ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಾನು ಸದಾ ವಾಣಿಯಿಂದ ದೂರವಿದ್ದೇನೆ. ನಾನು ತಾವು ಮಕ್ಕಳನ್ನು ಭಿನ್ನರನ್ನಾಗಿ ಮಾಡಲು ಬಂದಿದ್ದೇನೆ. ಈಗ ನಿಮ್ಮೆಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಈಗ ವಾಣಿಯಿಂದ ದೂರವಿರುವ ಮನೆಗೆ ಹೋಗಬೇಕಾಗಿದೆ. ಶಿವ ಭಗವಾನುವಾಚ. ಆತ್ಮಿಕ ಮಕ್ಕಳ ಪ್ರತಿ ಯಾರೆಲ್ಲರೂ ವಾಣಿಯಿಂದ ದೂರ ಹೋಗುವ, ಅಂದರೆ ಮನೆಗೆ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರೋ ಅವರ ಪ್ರತಿ ನಿರ್ವಾಣಧಾಮ ಎಲ್ಲ ಆತ್ಮಗಳ ಮನೆಯಾಗಿದೆ. ತಾವು ತಿಳಿಯುತ್ತೀರಿ, ಈಗ ನಾವು ಈ ಶರೀರ ಬಿಟ್ಟು ಮನೆಗೆ ಹೋಗಬೇಕಾಗಿದೆ. ನಾನೀಗ ನಿಮ್ಮನ್ನು ಮನೆಗೆ ಕರೆದುಕೊಂಡು ಹೋಗುವ ಸಲುವಾಗಿ ಬಂದಿದ್ದೇನೆಂದು ತಂದೆ ತಿಳಿಸ್ತಾರೆ. ಆದ್ದರಿಂದ ಈ ದೇಹ ಮತ್ತು ದೇಹದ ಸಂಬಂಧಗಳಿಂದ ಉಪರಾಮಾಗಬೇಕಾಗಿದೆ. ಇದಂತೂ ಕೊಳಕು ಪ್ರಪಂಚವಾಗಿದೆ. ಇದು ಸಹ ಆತ್ಮಕ್ಕೆ ಗೊತ್ತಿದೆ. ನಾವೀಗ ಮನೆಗೆ ಹೋಗಬೇಕು. ಪಾವನರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ ಅಂದ ಮೇಲೆ ನಾವು ಪುನಃ ಪಾವನ ಪ್ರಪಂಚಕ್ಕೆ ಹೋಗಬೇಕಾಗಿದೆ. ಇದು ಒಳಗೆ ವಿಚಾರ ಸಾಗರ ಮಂಥನ ನಡೆಯಬೇಕು. ಮತ್ಯಾರಿಗೂ ಇಂತಹ ವಿಚಾರಗಳು ಬರುವುದಿಲ್ಲ. ತಾವೂ ಸಹ ಇದನ್ನು ತಿಳಿಯುತ್ತೀರಿ. ನಾವು ತಮ್ಮ ಹೃದಯಪೂರ್ವಕವಾಗಿ ಈ ಶರೀರ ಬಿಟ್ಟು ನಮ್ಮ ಮನೆಗೆ ಹೋಗಿ ಮತ್ತೆ ಹೊಸ ಪವಿತ್ರ ಸಂಬಂಧದಲ್ಲಿ ಹೊಸ ಪ್ರಪಂಚದಲ್ಲಿ ಬರ್ತೇವೆ ಎಂಬ ಸ್ಮೃತಿಯೂ ಸಹ ಕೆಲವರಿಗಿರ್ತದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಚಿಕ್ಕವರು, ದೊಡ್ಡವರು, ವೃದ್ಧರು ಮೊದಲಾದವರೆಲ್ಲರೂ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಮತ್ತೆ ಹೊಸ ಪ್ರಪಂಚದ ಪಾವನ ಸಂಬಂಧದಲ್ಲಿ ಬರಬೇಕಾಗಿದೆ. ಗಳಿಗೆ ಗಳಿಗೆಯೂ ನಾವೀಗ ಮನೆಗೆ ಹೋಗಲು ತಯಾರಿ ಮಾಡಿಕೊಳ್ತಿದ್ದೇವೆಂದು ಬುದ್ಧಿಯಲ್ಲಿ ಬರಬೇಕು.
ಯಾರು ತಯಾರಿ ಮಾಡಿಕೊಳ್ಳುತ್ತಾರೆಯೋ ಅವರೇ ಜೊತೆಯಲ್ಲಿ ಮನೆಗೆ ಬರ್ತಾರೆ. ಯಾರೀಗ ಈಶ್ವರಾರ್ಥವಾಗಿ ಮಾಡುತ್ತಾರೆಯೋ ಅವರು ಹೊಸ ಪ್ರಪಂಚದಲ್ಲಿ ಹೋಗಿ ಪದಮಾಪತಿಗಳಾಗ್ತಾರೆ. ಮನುಷ್ಯರು ಈ ಹಳೆಯ ಪ್ರಪಂಚದಲ್ಲಿ ಪರೋಕ್ಷವಾಗಿ ಮಾಡ್ತಾರೆ. ಈಶ್ವರ ಇದರ ಫಲವನ್ನು ಕೊಡುವವರೆಂದು ತಿಳಿತಾರೆ. ಅದನ್ನೀಗ ತಂದೆ ತಿಳಿಸ್ತಾರೆ, ಪರೋಕ್ಷವಾಗಿ ಮಾಡೋದರಿಂದ ಅಲ್ಪಕಾಲದ ಕ್ಷಣ ಮಾತ್ರದ ಪ್ರಾಪ್ತಿ ಸಿಗುವುದು. ಈಗ ನಾನು ಬಂದು ನಿಮಗೆ ಸಲಹೆ ನೀಡ್ತೇನೆ. ಈಗ ಯಾರು ನನ್ನ ಸಲುವಾಗಿ ಮಾಡುತ್ತೀರೋ ಅದರಿಂದ ನಿಮಗೆ ಇಪ್ಪತ್ತೊಂದು ಜನ್ಮಗಳಿಗೆ ಒಂದಕ್ಕೆ ಪದಮದಷ್ಟು ಸಿಗ್ತದೆ. ದೊಡ್ಡ ಮನೆಯಲ್ಲಿ ಹೋಗಿ ಜನ್ಮ ತೆಗೆದುಕೊಳ್ತೀರಿ, ಲಕ್ಷ್ಮಿ ಅಥವಾ ನಾರಾಯಣರಾಗ್ತೀರಿ ಅಂದ ಮೇಲೆ ಇಷ್ಟು ಪರಿಶ್ರಮ ಪಡಬೇಕಲ್ಲವೇ? ನಾವು ಈ ಹಳೆಯ ಚೀಚಿ ಪ್ರಪಂಚದಿಂದ ಹೋಗಲು ತಯಾರು ಮಾಡಿಕೊಳ್ತಿದ್ದೇವೆ. ಈ ಹಳೆಯ ಪ್ರಪಂಚ ಮತ್ತು ಈ ಹಳೆಯ ಶರೀರ ಬಿಡಬೇಕಾಗಿದೆ. ಆದ್ದರಿಂದ ಈಗ ಈ ರೀತಿ ತಯಾರಾಗಿರಬೇಕು. ಅಂತ್ಯದ ಸಮಯದಲ್ಲಿ ಯಾರೂ ನೆನಪಿಗೆ ಬರಬಾರದು. ಒಂದು ವೇಳೆ ಇದೇ ಹಳೆಯ ಪ್ರಪಂಚ, ಮಿತ್ರ ಸಂಬಂಧಿ ಮೊದಲಾದವರು ನೆನಪಿಗೆ ಬಂದರೆ ಗತಿಯೇನಾಗುವುದು? ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ನೆನಪು ಮಾಡುತ್ತಾರೆಯೋ ಅವರು ಅವರನ್ನೇ ಸೇರ್ತಾರೆ ಎಂದು ನೀವು ಹೇಳುತ್ತೀರಲ್ಲವೇ? ಆದ್ದರಿಂದ ಈಗ ತಂದೆಯನ್ನು ಸ್ಮರಿಸಬೇಕು. ಆದರೆ ಈ ಬ್ರಹ್ಮ ತಂದೆ ವೃದ್ಧನಾಗಿದ್ದಾರೆ, ಆದ್ದರಿಂದ ಈ ಶರೀರವನ್ನು ಬಿಡಲೇಬೇಕೆಂದು ಹೇಳ್ತಾರೆ ಎಂದಲ್ಲ. ಹಾಗೆ ನೋಡಿದರೆ ತಾವೆಲ್ಲರೂ ವೃದ್ಧರಾಗಿದ್ದೀರಿ. ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಈಗ ಎಲ್ಲರೂ ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಈ ಹಳೆಯ ಪ್ರಪಂಚದಿಂದ ಬುದ್ಧಿಯೋಗ ತೆಗೀರಿ. ಈಗಂತೂ ತಮ್ಮ ಮನೆಗೆ ಹೋಗಬೇಕಾಗಿದೆ. ಅಲ್ಲಿ ಎಷ್ಟು ಸಮಯ ನಿಲ್ಲಬೇಕೋ ಅಷ್ಟು ಸಮಯ ಇರ್ತೀರಿ. ಎಷ್ಟು ಅಂತ್ಯದಲ್ಲಿ ಪಾತ್ರವಿರುವುದೋ ಅಷ್ಟು ಕೊನೆಯಲ್ಲಿ ಶರೀರ ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸುತ್ತೀರಿ. ಕೆಲವರಂತೂ ಐದು ಸಾವಿರ ವರ್ಷಗಳಿಗೆ ನೂರು ವರ್ಷಗಳು ಕಡಿಮೆಯಷ್ಟು ಸಮಯವು ಶಾಂತಿಧಾಮದಲ್ಲಿರ್ತಾರೆ. ಕೊನೆಯಲ್ಲಿ ಬರ್ತಾರೆ. ಹೇಗೆ ಕಾಶಿಗೆ ಹೋಗಿ ಅಲ್ಲಿ ಬಲಿಯಾಗ್ತಾರೆ. ಎಲ್ಲ ಪಾಪಗಳು ಬೇಗನೆ ಸಮಾಪ್ತಿಯಾಗ್ತವೆ. ಅಂತ್ಯದಲ್ಲಿ ಬರುವವರದ್ದು ಯಾವ ಪಾಪವಾಗ್ತದೆ? ಬಂದರೂ ಹೋದರು ಬಾಕಿ ಯಾರಿಗೂ ಮೋಕ್ಷ ಸಿಗಲು ಸಾಧ್ಯವಿಲ್ಲ. ಅಲ್ಲಿದ್ದು ಏನು ಮಾಡ್ತಾರೆ? ಪಾಪವನ್ನಂತೂ ಪಾತ್ರವನ್ನಂತೂ ಅಭಿನಯಿಸಲೇಬೇಕಲ್ಲವೇ? ನಿಮ್ಮ ಪಾತ್ರ ಪ್ರಾರಂಭದಲ್ಲಿ ಬರುವುದಾಗಿದೆ. ಆದ್ದರಿಂದ ತಂದೆ ಹೇಳ್ತಾರೆ, ಈ ಹಳೆಯ ಪ್ರಪಂಚ ಮರೆಯುತ್ತಾ ಹೋಗಿ. ಎಂಬತ್ನಾಲ್ಕು ಜನ್ಮಗಳ ಪಾತ್ರ ಮುಕ್ತಾಯವಾಯಿತು. ಈಗಂತೂ ಮನೆಗೆ ಹೋಗಬೇಕಾಗಿದೆ. ಆದರೆ ತಾವೀಗ ಪತಿತರಾಗಿದ್ದೀರಿ. ಮತ್ತೆ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ, ದೈವಿ ಗುಣಗಳನ್ನು ಧಾರಣೆ ಮಾಡಿ. ತಂದೆ ತಿಳಿಸ್ತಾರೆ, ಮಕ್ಕಳೇ, ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ತಾ ಇರಿ. ನನ್ನಲ್ಲಿ ಯಾವುದೇ ಅಸುರಿ ಸ್ವಭಾವಗಳಿಲ್ಲವೇ?
ನಿಮ್ಮದು ದ್ವೈ ದೈವಿ ಸ್ವಭಾವವಾಗಿರಬೇಕು. ಅದಕ್ಕಾಗಿ ಚಾರ್ಟ್ ಇಡಿ, ಆಗ ಪರಿಪಕ್ವವಾಗ್ತಾ ಹೋಗ್ತೀರಿ. ಆದರೆ ಮಾಯೆ ಹೀಗಿದೆ, ಅದು ಚಾರ್ಟನ್ನಿಡಲು ಬಿಡುವುದೇ ಇಲ್ಲ. ಎರಡು ನಾಲ್ಕು ದಿನ ಇಟ್ಟು ನಂತರ ಬಿಡುತ್ತಾರೆ. ಏಕೆಂದರೆ ಅದೃಷ್ಟದಲ್ಲಿಲ್ಲ. ಅದೃಷ್ಟದಲ್ಲಿದ್ದರೆ ಬಹಳ ಒಳ್ಳೆಯ ರಿಜಿಸ್ಟರನ್ನಿಡ್ತಾರೆ. ರಿಜಿಸ್ಟರ್ ಇಡಬೇಕು ಮತ್ತು ನೋಡಿಕೊಳ್ಳಬೇಕು. ನಾವು ಪ್ರತಿನಿತ್ಯವೂ ಬರುತ್ತೇವೆಯೇ? ದೈವಿ ಗುಣಗಳನ್ನು ಧಾರಣೆ ಮಾಡುತ್ತೇವೆಯೇ? ಸಹೋದರ ಸಹೋದರಿಯ ಸಂಬಂಧದಿಂದಲೂ ಮೇಲೆ ಹೋಗಬೇಕು ಅಂದರೆ ಕೇವಲ ಸಹೋದರ ಸಹೋದರನೆಂಬ ಆತ್ಮಿಕ ದೃಷ್ಟಿ ಇರಬೇಕು. ನಾವು ಆತ್ಮರಾಗಿದ್ದೇವೆ, ಯಾರ ಕುದೃಷ್ಟಿಯೂ ಇಲ್ಲ. ಸಹೋದರ ಸಹೋದರನ ಸಂಬಂಧವು ಇದಕ್ಕಾಗಿಯೇ ಇದೆ. ಏಕೆಂದರೆ ನೀವು ಬ್ರಹ್ಮಕುಮಾರ ಕುಮಾರಿಯ ಕುಮಾರಿಯರಾಗಿದ್ದೀರಿ, ಒಬ್ಬ ತಂದೆಯ ಮಕ್ಕಳಾಗಿದ್ದೀರಿ. ಈ ಸಂಗಮ ಯುಗದಲ್ಲಿಯೇ ಸಹೋದರ ಸಹೋದರಿಯರ ಸಂಬಂಧದಲ್ಲಿರುತ್ತೀರಿ. ಆದ್ದರಿಂದ ವಿಕಾರದ ದೃಷ್ಟಿ ಸಮಾಪ್ತಿಯಾಗ್ತದೆ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು, ವಾಣಿಯಿಂದಲೂ ದೂರ ಹೋಗಬೇಕು. ಹೀಗೆ ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳುವುದೇ ಸೂಕ್ಷ್ಮ ಅಭ್ಯಾಸವಾಗಿದೆ. ಇದರಲ್ಲಿ ಶಬ್ದ ಮಾಡುವ ಅವಶ್ಯಕತೆ ಇಲ್ಲ. ಕೇವಲ ಮಕ್ಕಳಿಗೆ ತಿಳಿಸುವುದಕ್ಕಾಗಿ ಶಬ್ದದಲ್ಲಿ ಬರಬೇಕಾಗ್ತದೆ. ಈಗ ವಾಣಿಯಿಂದ ದೂರ ಹೋಗಲು ತಿಳಿಸಬೇಕಾಗ್ತದೆ. ಈಗ ಹಿಂತಿರುಗಿ ಹೋಗಬೇಕಾಗಿದೆ. ಓ ತಂದೆಯೇ, ಬಂದು ನಮ್ಮನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗು. ನಾವು ಪತಿತರಾಗಿದ್ದೇವೆ, ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಪತಿತ ಪ್ರಪಂಚದಲ್ಲಿ ಪಾವನರನ್ನಾಗಿ ಯಾರು ಮಾಡುವುದು? ಸಾಧು ಸಂತ ಮುಂತಾದವರು ಮಾಡಿಸಲು ಸಾಧ್ಯವಿಲ್ಲ. ತಾವೇ ಪಾವನರಾಗೋದಕ್ಕಾಗಿ ಗಂಗಾ ಸ್ನಾನ ಮಾಡ್ತಾರೆ. ತಂದೆಯನ್ನೇ ತಿಳಿದಿಲ್ಲ. ಯಾರು ಕಲ್ಪದ ಹಿಂದೆ ತಿಳಿದಿದ್ದರೋ ಅವರೇ ಈಗ ಪುರುಷಾರ್ಥ ಮಾಡುತ್ತಿದ್ದಾರೆ. ಈ ಪುರುಷಾರ್ಥವನ್ನು ಸಹ ತಂದೆಯ ವಿನಃ ಬೇರೆ ಯಾರೂ ಮಾಡಲು ಸಾಧ್ಯವಿಲ್ಲ. ತಂದೆಯೇ ಎಲ್ಲರಿಗಿಂತ ಶ್ರೇಷ್ಠರಾಗಿದ್ದಾರೆ. ಇಂತಹ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿದ್ದಾರೆಂದು ಹೇಳಿದರಿಂದ ಮನುಷ್ಯರ ಸ್ಥಿತಿ ಏನಾಗಿದೆ? ಏಣಿಯನ್ನು ಇಳಿಯುತ್ತಲೇ ಬಂದಿದ್ದಾರೆ. ಆ ಸಂಪೂರ್ಣ ನಿರ್ವಿಕಾರಿಗಳಲ್ಲಿ, ಸಂಪೂರ್ಣ ವಿಕಾರಿಗಳಲ್ಲಿ. ಈ ಮಾತುಗಳನ್ನು ಯಾರು ಕಲ್ಪದ ಹಿಂದೆ ಒಪ್ಪಿದ್ದರೋ ಅವರೇ ಒಪ್ಪುತ್ತಾರೆ. ಯಾರೇ ಬರಲಿ ಅವರಿಗೆ ತಂದೆಯ ಸಂದೇಶವನ್ನು ತಿಳಿಸುವುದು ನಿಮ್ಮ ಕರ್ತವ್ಯವಾಗಿದೆ. ಈಗ ಎಲ್ಲರಿಗೆ ತಿಳಿಸಿ ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಎಲ್ಲರೂ ಶಾಂತಿಧಾಮ ಸುಖಧಾಮದಲ್ಲಿ ಹೋಗ್ತಾರೆ. ಯಾರು ಆತ್ಮವನ್ನು ಬುದ್ಧಿಯೋಗ ಬಲದಿಂದ ಸಂಪೂರ್ಣ ಪವಿತ್ರ ಮಾಡಿಕೊಳ್ತಾರೆಯೋ ಅವರೇ ಸುಖಧಾಮದಲ್ಲಿ ಹೋಗ್ತಾರೆ. ಭಾರತದ ಪ್ರಾಚೀನ ಯೋಗವೂ ಗಾಯನವಿದೆ. ಆತ್ಮಕ್ಕೆ ಈಗ ಅವಶ್ಯವಾಗಿ ನಾವು ಮೊಟ್ಟ ಮೊದಲು ಬಂದಿದ್ದೇವೆ, ನಾವು ಹಿಂತಿರುಗಿ ಹೋಗಬೇಕಾಗಿದೆ ಎಂದು ಸ್ಮೃತಿ ಬರ್ತದೆ. ನಿಮಗೆ ತಮ್ಮ ಪಾತ್ರ ನೆನಪಿಗೆ ಬರ್ತದೆ. ಯಾರು ಈ ಕುಲದಲ್ಲಿ ಬರುವವರಲ್ಲವೋ ಅವರಿಗೆ ನಾವು ಪವಿತ್ರರಾಗಬೇಕೆಂಬ ನೆನಪೂ ಸಹ ಬರುವುದಿಲ್ಲ.
ಪವಿತ್ರರಾಗುವುದರಲ್ಲಿಯೇ ಪರಿಶ್ರಮ ಪಡಬೇಕಾಗ್ತದೆ. ತಂದೆ ತಿಳಿಸ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ, ಅದರಿಂದ ವಿಕರ್ಮಾಜೀತರಾಗ್ತೀರಿ ಮತ್ತು ಸಹೋದರ ಸಹೋದರರ ಎಂದು ತಿಳಿಯಿರಿ. ಆಗ ದೃಷ್ಟಿ ಬದಲಾವಣೆಯಾಗುವುದು. ಸತ್ಯಯುಗದಲ್ಲಿ ಕೆಟ್ಟ ದೃಷ್ಟಿ ಇರುವುದಿಲ್ಲ. ತಂದೆ ಯಾವಾಗಲೂ ತಿಳಿಸ್ ತಿಳಿಸುತ್ತಿರುತ್ತಾರೆ, ಮಕ್ಕಳೇ ತಮ್ಮೊಂದಿಗೆ ಕೇಳಿಕೊಳ್ಳಿ, ನಾನು ಸತ್ಯಯುಗಿ ದೇವತೆಯಾಗಿದ್ದೇನೆಯೇ? ನೀವು ಮಕ್ಕಳು ಬಹಳ ಒಳ್ಳೊಳ್ಳೆಯ ಚಿತ್ರ, ಸ್ಲೋಗನ್ ಮುಂತಾದವುಗಳನ್ನು ರಚಿಸಬೇಕು. ಒಬ್ಬರು ಕೇಳಲಿ, ಸತ್ಯಯುಗಿ ಆಗಿದ್ದೀರಾ ಅಥವಾ ಕಲಿಯುಗಿಯೋ? ಅದಕ್ಕೆ ಇನ್ನೊಬ್ಬರು ಇನ್ನೊಂದು ಪ್ರಶ್ನೆಯನ್ನು ಕೇಳಲಿ. ಹೀಗೆ ಘರ್ಜನೆ ಮಾಡಿ ತಂದೆಯ ಸಂದೇಶವನ್ನು ಕೊಡಬೇಕು. ತಂದೆಯಂತೂ ಪತಿತರನ್ನು ಪಾವನ ಮಾಡುವ ಶ್ರೀಮತ ಕೊಡ್ತಾರೆ. ಉಳಿದ ವ್ಯಾಪಾರ ವ್ಯವಹಾರಗಳಿಂದ ನಮಗೇನು ತಿಳಿತದೆ? ತಂದೆ ಬಂದು ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುವ ಮಾರ್ಗ ತಿಳಿಸಿ ಎಂದೇ ಕರೀತಾರೆ. ಆದ್ದರಿಂದ ನಾನು ಬಂದು ಈ ಮಾರ್ಗವನ್ನು ತಿಳಿಸ್ತೇನೆ. ಇದಕ್ಕೆ ಸಹಜ, ಇದೆಷ್ಟು ಸಹಜ ಮಾತಾಗಿದೆ. ಈ ಸೂಚನೆಯೇ ಬಹಳ ಸಹಜವಾಗಿದೆ. ಮನ್ಮನಾಭವ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಿ. ಅರ್ಥವನ್ನು ತಿಳಿಯದೇ ಇರುವ ಕಾರಣ ಗಂಗೆಯನ್ನೇ ಪತಿತ ಪಾವನಿ ಎಂದು ತಿಳಿತಾರೆ. ಪತಿತ ಪಾವನ ತಂದೆಯಾಗಿದ್ದಾರೆ. ಎಲ್ಲರದ್ದು ಅಂತಿಮ ಸಮಯವಾಗಿದೆ. ಲೆಕ್ಕಾಚಾರ ಸಮಾಪ್ತಿ ಮಾಡಿಸಿ ಹಿಂತಿರುಗಿ ಕರೆದುಕೊಂಡು ಹೋಗ್ತಾರೆ. ತಂದೆ ತಿಳಿಸಿದಾಗ ತಿಳಿದುಕೊಳ್ತಾರೆ, ಆದರೆ ಅದೃಷ್ಟದಲ್ಲಿಲ್ಲವೆಂದರೆ ಮತ್ತೆ ಬೀಳ್ತಾರೆ. ಆದ್ದರಿಂದ ತಂದೆ ಹೇಳ್ತಾರೆ, ಮಕ್ಕಳೇ ಸಹೋದರ ಸಹೋದರಿ ಎಂದು ತಿಳಿಯಿರಿ, ಎಂದೂ ಕುದೃಷ್ಟಿ ಹೋಗದಿರಲಿ. ಕೆಲವರಿಗೆ ಕಾಮದ ಭೂತ, ಕೆಲವರಿಗೆ ಲೋಭದ ಭೂತವೂ ಬರುತ್ತದೆ. ಒಳ್ಳೆಯ ಭೋಜನವನ್ನು ಮಾಡಿದರೆ ಆಸಕ್ತಿ ಬರುತ್ತದೆ. ಒಳ್ಳೆಯ ಪದಾರ್ಥಗಳನ್ನು ನೋಡಿದರೆ ತಿನ್ನಲು ಮನಸ್ಸಾಗ್ತದೆ. ತಿಂದು ಬಿಟ್ಟರೆ ಅವರು ಕಚ್ಚಾ ಆಗಿರುವ ಕಾರಣ ಬೇಗನೆ ಅದರ ಪ್ರಭಾವ ಬೀರ್ತದೆ, ಬುದ್ಧಿ ಭ್ರಷ್ಟವಾಗ್ತದೆ. ತಂದೆ ತಾಯಿ ಅನನ್ಯ ಮಕ್ಕಳು ಯಾರಿಗೆ ಸರ್ಟಿಫಿಕೇಟ್ ಕೊಡುತ್ತಾರೆಯೋ ಅವರನ್ನು ಅನುಸರಿಸಬೇಕು. ಯಜ್ಞದಿಂದ ಏನು ಸಿಗುತ್ತದೆಯೋ ಅದನ್ನೇ ಒಳ್ಳೆಯದೆಂದು ತಿಳಿದು ಸೇವಿಸಬೇಕು. ನಾಲಿಗೆಯ ಲೋಭಕ್ಕೆ ಒಳಗಾಗಬಾರದು. ಇದಕ್ಕಾಗಿ ಯೋಗ ಬೇಕು. ಯೋಗವಿಲ್ಲದಿದ್ದರೆ ಇಂತಹ ಪದಾರ್ಥವನ್ನು ತಿನ್ನಬೇಕೆಂದು ಹೇಳ್ತಾರೆ, ಇಲ್ಲದಿದ್ದರೆ ರೋಗಿಗಳಾಗ್ತಾರೆ. ಅಂದಾಗ ಇದು ಬುದ್ಧಿಯಲ್ಲಿರಬೇಕು. ನಾವು ದೇವತೆಗಳಾಗಲು ಬಂದಿದ್ದೇವೆ, ಈಗ ನಾವು ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಇಲ್ಲವೆಂದರೆ ಮಗುವಾಗಿ ತಾಯಿಯ ಮಡಿಲಲ್ಲಿ ಬರುತ್ತೀರಿ. ತಾಯಿಯ ಆಹಾರ ಪದಾರ್ಥಗಳ ಪೋಷಣೆಯಿಂದ ಅವರ ಪ್ರಭಾವ ಮಕ್ಕಳ ಮೇಲೂ ಬೀಳ್ತದೆ. ಆದರೆ ಸತ್ಯಯುಗದಲ್ಲಿ ಈ ಮಾತುಗಳೇನೂ ಇರೋದಿಲ್ಲ. ಅಲ್ಲಿ ಎಲ್ಲವೂ ಬಹಳ ಚೆನ್ನಾಗಿರ್ತದೆ. ನಮಗಾಗಿ ಅಲ್ಲಿ ತಾಯಿ ಯಾವ ಆಹಾರ ಪದಾರ್ಥಗಳನ್ನೇ ಸೇವಿಸ್ತಾರೆ ಅದೇ ನಮ್ಮ ಹೊಟ್ಟೆಯಲ್ಲಿ ಬರ್ತದೆ. ಸತ್ಯಯುಗದಲ್ಲಂತೂ ಎಲ್ಲವೂ ಪರಿಶುದ್ಧವಾಗಿರ್ತದೆ. ಜನ್ಮ ಪಡೆದಾಗಿನಿಂದಲೂ ಆಹಾರ ಪದಾರ್ಥಗಳೆಲ್ಲವೂ ಶುದ್ಧವಾಗಿರ್ತದೆ. ಅಂದ ಮೇಲೆ ಇಂತಹ ಸ್ವರ್ಗದಲ್ಲಿ ಹೋಗಲು ತಯಾರಿ ಮಾಡಿಕೊಳ್ಳಬೇಕು. ತಂದೆಯ ನೆನಪು ಮಾಡಬೇಕು. ತಂದೆ ಬಂದು ಪುನಃ ಯವನ ತುಂಬುತ್ತಿದ್ದಾರೆ. ಮನುಷ್ಯರು ಕೋತಿಯ ಅಂಗಾಂಗಗಳನ್ನು ಹಾಕ್ತಾರೆ, ಅದರಿಂದ ನಾವು ಯುವಕ ಯುವಕರಾಗುತ್ತೇವೆಂದು ತಿಳಿತಾರೆ. ಹೇಗೆ ಕೆಲವರಿಗೆ ಹೊಸ ಹೃದಯವನ್ನು ಹಾಕ್ತಾರೆ, ಆದರೆ ತಂದೆ ಯಾವುದೇ ಹೃದಯವನ್ನು ಜೋಡಿಸುವುದಿಲ್ಲ. ಆದರೆ ಬಂದು ಪರಿವರ್ತನೆ ಮಾಡ್ತಾರೆ. ಬಾಕಿ ಇದೆಲ್ಲವೂ ವಿಜ್ಞಾನವಾಗಿದೆ. ಅಣುಬಾಂಬು ಮುಂತಾದವನ್ನು ತಯಾರು ಮಾಡ್ತಾರೆ. ಅವೆಲ್ಲವೂ ಪ್ರಪಂಚವನ್ನೇ ಸಮಾಪ್ತಿ ಮಾಡುವ ವಸ್ತುಗಳಾಗಿವೆ. ಇವೆಲ್ಲವೂ ತಮೋಪ್ರಧಾನ ಬುದ್ಧಿಯಾಗಿದೆಯಲ್ಲವೇ? ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ನಾಟಕದ ಪೂರ್ವ ನಿಶ್ಚಿತವೆಂದು ತಿಳಿದು ಅವರು ಖುಷಿಯಾಗ್ತಾರೆ. ಈ ಅಣುಬಾಂಬುಗಳು ತಯಾರಾಗಲೇಬೇಕು. ಶಾಸ್ತ್ರಗಳಲ್ಲಿ ಹೊಟ್ಟೆಯಿಂದ ಒನಕೆ ಬಂದಿತ್ತೆಂದು ಬರೆದಿದ್ದಾರೆ. ಇವೆಲ್ಲವೂ ಭಕ್ತಿ ಮಾರ್ಗದ ಮಾತುಗಳಾಗಿವೆ ಎಂದು ತಂದೆ ತಿಳಿಸ್ತಾರೆ. ರಾಜಯೋಗವನ್ನು ನಾನೇ ಕಲಿಸಿದ್ದೇನೋ, ಅದೆಲ್ಲವೂ ಒಂದು ಕಥೆಯಾಗಿದೆ. ಅದನ್ನು ಕೇಳ್ತಾ ಕೇಳ್ತಾ ಮನುಷ್ಯರ ಸ್ಥಿತಿ ಹೀಗಾಗಿದೆ. ಈಗ ತಂದೆ ಸತ್ಯನಾರಾಯಣನ ಕಥೆ, ಮೂರನೇ ನೇತ್ರದ ಕಥೆ, ಅಮರನಾಥನ ಕಥೆ ತಿಳಿಸ್ತಿದ್ದಾರೆ. ಈ ವಿದ್ಯೆಯಿಂದ ನೀವು ಅಂತಹ ಪದವಿ ಪಡಿತೀರಿ. ಬಾಕಿ ಸ್ವದರ್ಶನ ಚಕ್ರದಿಂದ ಎಲ್ಲರನ್ನೂ ಸಾಯಿಸಲು ಕೃಷ್ಣ ಮೊದಲಾದವರ ಮಾತಿಲ್ಲ. ನಾನಂತೂ ಕೇವಲ ರಾಜಯೋಗವನ್ನು ಕಲಿಸಿ ಪಾವನರನ್ನಾಗಿ ಮಾಡ್ತೇನೆ. ನಾನು ನಿಮ್ಮನ್ನು ಸ್ವದರ್ಶನ ಚಕ್ರಧಾರಿಯನ್ನಾಗಿ ಮಾಡ್ತೇನೆ. ಇದನ್ನು ಅವರು ಕೃಷ್ಣನಿಗೆ ಚಕ್ರ ಮೊದಲಾದವುಗಳನ್ನು ತೋರಿಸಿದ್ದಾರೆ. ಸ್ವದರ್ಶನ ಚಕ್ರ ತಿರುಗಿಸಿ ತಿರುಗಿಸುವುದಾದರೂ ಹೇಗೆ? ಇದು ಚಮತ್ಕಾರದ ಮಾತೇನು? ಇದೆಲ್ಲವೂ ನಿಂದನೆಯಾಗಿದೆ. ಅದು ಅರ್ಧಕಲ್ಪ ನಡೀತದೆ. ಇದೆಂತಹ ವಿಚಿತ್ರ ನಾಟಕವಾಗಿದೆ. ಈಗ ಚಿಕ್ಕವರು ದೊಡ್ಡವರದ್ದು ಎಲ್ಲರದ್ದು ವಾನಪ್ರಸ್ಥ ಸ್ಥಿತಿಯಾಗಿದೆ. ಈಗ ಹಿಂತಿರುಗಿ ಹೋಗಬೇಕು ಅಂದಾಗ ಏನೂ ನೆನಪಿಗೆ ಬರಬಾರದು. ಆದ್ದರಿಂದ ತಂದೆಯ ನೆನಪು ಮಾಡಬೇಕು, ಮತ್ತೇನೂ ನೆನಪಿಗೆ ಬರಬಾರದು. ಸ್ಥಿತಿ ಈ ರೀತಿ ಇರಬೇಕು, ಆಗ ಶ್ರೇಷ್ಠ ಪದವಿ ಪಡೆಯಲು ಸಾಧ್ಯ. ಈಗ ತಮ್ಮ ಹೃದಯವನ್ನು ಕೇಳಿಕೊಳ್ಳಿ, ನಿಮ್ಮ ರಿಜಿಸ್ಟರ್ ಎಲ್ಲಿಯವರೆಗೆ ಸರಿಯಾಗಿದೆ? ರಿಜಿಸ್ಟರ್ನಿಂದ ನಾವು ನಿಯಮಿತವಾಗಿ ಓದುತ್ತೇವೆಯೇ ಅಥವಾ ಇಲ್ಲವೇ ಎಂದು ತಮ್ಮ ನಡವಳಿಕೆಯ ಬಗ್ಗೆ ತಿಳಿಯುತ್ತದೆ. ಕೆಲವರಂತೂ ಸುಳ್ಳನ್ನೂ ಹೇಳ್ತಾರೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಸತ್ಯವನ್ನು ತಿಳಿಸಿ, ತಿಳಿಸದಿದ್ದರೆ ನಿಮ್ಮ ರಿಜಿಸ್ಟರ್ ಹಾಳಾಗುವುದು. ಭಗವಂತನೊಂದಿಗೆ ಪವಿತ್ರರಾಗುವ ಪ್ರತಿಜ್ಞೆ ಮಾಡಿ ಮತ್ತೆ ಅದನ್ನು ಮುರಿಯುತ್ತೀರೆಂದರೆ ನಿಮ್ಮ ಗತಿಯೇನಾಗುವುದು?
ವಿಕಾರದಲ್ಲಿ ಬಿದ್ದರೆ ಆಟವೇ ಸಮಾಪ್ತಿಯಾದಂತೆ. ಮೊದಲ ನಂಬರಿನ ಶತ್ರು ದೇಹಾಭಿಮಾನವಾಗಿದೆ. ನಂತರ ಕಾಮ ಕ್ರೋಧ. ದೇಹಾಭಿಮಾನದಲ್ಲಿ ಬರುವುದರಿಂದಲೇ ವೃತ್ತಿ ಕೆಟ್ಟು ಹೋಗ್ತದೆ, ಅಂದರೆ ಹಾಳಾಗ್ತದೆ. ಆದ್ದರಿಂದ ತಂದೆ ತಿಳಿಸ್ತಾರೆ, ಆತ್ಮಾಭಿಮಾನಿ ಭವ. ಅರ್ಜುನರು ಸಹ ಇವರಾಗಿದ್ದಾರಲ್ಲವೇ? ಕೃಷ್ಣನದ್ದೇ ಆತ್ಮವಾಗಿತ್ತು, ಆದರೆ ಅರ್ಜುನ ಎನ್ನುವ ಹೆಸರಿಲ್ಲ. ಹೆಸರು ಬದಲಾಗ್ತದೆ. ಇವರಲ್ಲಿಯೇ ತಂದೆ ಪ್ರವೇಶ ಮಾಡ್ತಾರೆ. ಈ ಕಲ್ಪವೃಕ್ಷ ಮೊದಲಾದವುಗಳೆಲ್ಲವೂ ಕಲ್ಪನೆ ಎಂದು ಮನುಷ್ಯರು ಹೇಳ್ತಾರೆ. ಮನುಷ್ಯರು ಏನನ್ನು ಕಲ್ಪಿಸಿಕೊಳ್ಳುತ್ತಾರೆಯೋ ಅದು ಕಾಣಿಸ್ತದೆ. ಈಗ ನಾವು ಹೋಗಿ ಸ್ವರ್ಗದಲ್ಲಿ ಚಿಕ್ಕ ಮಗುವಾಗ್ತೇವೆ ಎಂದು ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ಏಕೆಂದರೆ ಮತ್ತೆ ನಾಮ ರೂಪ ದೇಶ ಕಾಲ ಎಲ್ಲವೂ ಹೊಸದಾಗುವುದು. ಇದು ಬೇಹದ್ದಿನ ನಾಟಕವಾಗಿದೆ. ಮಾಡಿ ಮಾಡಲ್ಪಟ್ಟ ನಾಟಕವೇ ನಡೆಯುತ್ತಿದೆ. ಇದೆಲ್ಲವೂ ಆಗಲೇಬೇಕೆಂದಾಗ ತಾವು ಚಿಂತೆಯನ್ನೇಕೆ ಮಾಡಬೇಕು? ಡ್ರಾಮಾದ ರಹಸ್ಯವೂ ಸಹ ಈಗ ತಾವು ಮಕ್ಕಳ ಬುದ್ಧಿಯಲ್ಲಿದೆ. ಇದನ್ನು ತಾವು ಬ್ರಾಹ್ಮಣರ ವಿನಃ ಮತ್ಯಾರೂ ತಿಳಿದುಕೊಂಡಿಲ್ಲ. ಪ್ರಪಂಚದಲ್ಲಿ ಈಗ ಈ ಸಮಯದಲ್ಲಿ ಎಲ್ಲರೂ ಪೂಜಾರಿಗಳಾಗಿದ್ದಾರೆ. ಎಲ್ಲಿ ಪೂಜಾರಿಗಳಿರುತ್ತಾರೆಯೋ ಅಲ್ಲಿ ಒಬ್ಬರೂ ಪೂಜ್ಯರಿರಲು ಸಾಧ್ಯವಿಲ್ಲ. ಪೂಜ್ಯರಿರುವುದೇ ಸತ್ಯ ತ್ರೇತ ಯುಗಗಳಲ್ಲಿ. ಕಲಿಯುಗದಲ್ಲಿ ಪೂಜಾರಿಗಳಿದ್ದಾರೆ. ಅಂದ ಮೇಲೆ ನೀವು ತಮ್ಮನ್ನು ಪೂಜ್ಯರೆಂದು ಹೇಗೆ ಕರೆಸಿಕೊಳ್ತೀರಿ? ಪೂಜ್ಯರು ದೇವಿ ದೇವತೆಗಳೇ ಆಗಿದ್ದಾರೆ. ಮನುಷ್ಯರು ಪೂಜಾರಿಗಳಾಗಿದ್ದಾರೆ. ಮೂಲ ಮಾತನ್ನು ತಂದೆ ತಿಳಿಸ್ತಾರೆ, ಮಕ್ಕಳೇ ಪಾವನರಾಗಬೇಕೆಂದರೆ ನನ್ನೊಬ್ಬನನ್ನೇ ನೆನಪು ಮಾಡಿ. ನಾಟಕದನುಸಾರ ಯಾರೆಷ್ಟು ಪುರುಷಾರ್ಥ ಮಾಡುತ್ತಾರೆಯೋ ಅಷ್ಟನ್ನೇ ಮಾಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮ ವಿದ್ಯಾಭ್ಯಾಸದ ರಿಜಿಸ್ಟರನ್ನು ಇಡಬೇಕು, ತಮ್ಮ ಚಾರ್ಟ್ ನೋಡಿಕೊಳ್ಳಬೇಕು. ನಮಗೆ ಸಹೋದರ ಸಹೋದರನ ದೃಷ್ಟಿ ಎಲ್ಲಿಯವರೆಗೆ ಇದೆ? ನಮ್ಮದು ದೈವಿ ಸ್ವಭಾವವಾಗಿದೆಯೇ? ತಮ್ಮ ನಾಲಿಗೆಯ ಮೇಲೆ ಬಹಳ ನಿಯಂತ್ರಣವನ್ನಿಟ್ಟುಕೊಳ್ಳಬೇಕು. ಬುದ್ಧಿಯಲ್ಲಿರಲಿ, ನಾವು ದೇವತೆಗಳಾಗ್ತಿದ್ದೇವೆ, ಆದ್ದರಿಂದ ಆಹಾರ ಪದಾರ್ಥಗಳ ಮೇಲೆ ಬಹಳ ಗಮನವಿಡಬೇಕು. ನಾಲಿಗೆ ಲೋಭಕ್ಕೆ ವಶವಾಗಬಾರದು. ತಂದೆ ತಾಯಿಯ ಅನುಸರಿಸಬೇಕಾಗಿದೆ. ವರದಾನ: ಪರಿಶೀಲನೆ ಮಾಡುವ ಶಕ್ತಿಯ ಮೂಲಕ ತಂದೆಯನ್ನು ಗುರುತಿಸಿ ಅಧಿಕಾರಿಯಾಗುವಂತಹ ವಿಶೇಷ ಆತ್ಮಾಭವ. ಬಾಪ್ದಾದಾರವರು ಪ್ರತಿಯೊಂದು ಮಕ್ಕಳ ವಿಶೇಷತೆಯನ್ನು ನೋಡ್ತಾರೆ. ಭಲೆ ಸಂಪೂರ್ಣರಾಗಿಲ್ಲದೆ ಇರಬಹುದು, ಪುರುಷಾರ್ಥಿಯಾಗಿದ್ದಾರೆ. ಆದರೆ ಇಂತಹ ಒಂದು ಮಗುವೂ ಇಲ್ಲ ಯಾರಲ್ಲಿ ಒಂದು ವಿಶೇಷತೆಯೂ ಇಲ್ಲ.
ಎಲ್ಲದಕ್ಕಿಂತಲೂ ಮೊದಲು ಮೊದಲ ವಿಶೇಷತೆಯಂತೂ ಕೋಟಿಯಲ್ಲಿ ಕೆಲವರ ಪಟ್ಟಿಯಲ್ಲಿದ್ದೀರಿ. ತಂದೆಯನ್ನು ಗುರುತಿಸಿ ನನ್ನ ಬಾಬಾ ಎಂದು ಹೇಳುವುದು ಮತ್ತು ಅಧಿಕಾರಿಯಾಗುವುದು ಇದು ಸಹ ಬುದ್ಧಿಯ ವಿಶೇಷತೆಯಾಗಿದೆ. ಪರಿಶೀಲಿಸುವ ಶಕ್ತಿ ಇದೆ. ಈ ಶ್ರೇಷ್ಠ ಶಕ್ತಿಯೇ ವಿಶೇಷ ಆತ್ಮರನ್ನಾಗಿ ಮಾಡಿತು. ಸುವಾಕ್ಯ: ಶ್ರೇಷ್ಠ ಭಾಗ್ಯದ ರೇಖೆಯನ್ನೇ ಎಳೆಯುವ ಲೇಖನಿಯಾಗಿದೆ ಶ್ರೇಷ್ಠ ಕರ್ಮ. ಆದ್ದರಿಂದ ಎಷ್ಟು ಬೇಕೋ ಅಷ್ಟು ಭಾಗ್ಯವನ್ನು ರೂಪಿಸಿಕೊಳ್ಳಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾರು ತಮ್ಮ ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳೆಂದು ಯಾರಿಗೆ ಹೇಳಲಾಗ್ತದೆ? ಅವರ ಮುಖ್ಯ ಲಕ್ಷಣಗಳನ್ನು ತಿಳಿಸಿರಿ. ಯಾರು ತಮ್ಮೊಂದಿಗೆ ತಾವೇ ಮಾತನಾಡಿಕೊಳ್ಳುವುದನ್ನು ತಿಳಿದಿರುತ್ತಾರೆಯೋ, ಸೂಕ್ಷ್ಮ ವಿದ್ಯಾಭ್ಯಾಸ ಮಾಡುತ್ತಾರೆಯೋ ಅವರೇ ಒಳ್ಳೆಯ ಪುರುಷಾರ್ಥಿ ವಿದ್ಯಾರ್ಥಿಗಳಾಗಿದ್ದಾರೆ. ಪುರುಷಾರ್ಥಿ ವಿದ್ಯಾರ್ಥಿ ಸದಾ ತಮ್ಮನ್ನು ತಾವು ಪರಿಶೀಲನೆ ಮಾಡಿಕೊಳ್ಳುತ್ತಿರುತ್ತಾರೆ. ನನ್ನಲ್ಲಿ ಯಾವುದೇ ಅಸುರಿ ಸ್ವಭಾವ ಇಲ್ಲವೇ? ದೈವಿ ಗುಣಗಳನ್ನು ಎಲ್ಲಿಯವರೆಗೆ ಧಾರಣೆ ಮಾಡಿದ್ದೇನೆ? ಅವರು ತಮ್ಮ ರಿಜಿಸ್ಟರನ್ನು ಸಹ ಇಡ್ತಾರೆ. ಸದಾ ಸಹೋದರ ಸಹೋದರನೆಂಬ ದೃಷ್ಟಿ ಇದೆಯೇ? ಕೆಟ್ಟ ವಿಚಾರಗಳಂತೂ ನಡೆಯುವುದಿಲ್ಲವೇ? ಒಳ್ಳೆಯದು. ಓಂ ಶಾಂತಿ.